ಭಜತಾ ಚ ವೃಕ್ಷ ನಮತಾ ಕಾಮಧೇ ನಮೇ ಶ್ರೀ ಗುರು ರಾಘವೇಂದ್ರ ನಮಃ ಸ್ನೇಹಿತರ ನಮ್ಮ ಗುರು ರಾಘವೇಂದ್ರ ಟಿವಿಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಮಾಡರಂತ ಸಾಕಷ್ಟು ನೈಜ ಪವಾಡದ ಮಾಹಿತಿಗಳನ್ನು ನಾನು ನಿಮಗೆ ಯಾವಾಗಲೂ ಕೂಡ ಕೊಡ್ತಾ ಇರ್ತೇನೆ ಇವತ್ತು ಕೂಡ ರಾಯರು ಮಾಡಿರುವಂತಹ ಒಂದು ಅತ್ಯದ್ಭುತ ಪವಾಡ ಅನ್ಬೋದು ಅದನ್ನು ಕೇಳಿಸ್ಕೊಂಡ್ರೆ ಆ ವಿಡಿಯೋನ ನೀವು ನೋಡಿದ್ರೆ ನಿಜವಾಗ್ಲೂ ನೀವು ಶಾಕ್ ಆಗ್ತೀರಾ ಯಾಕಪ್ಪ ಅಂತಂದರೆ ಅಂತಹ ಒಂದು ಅತ್ಯದ್ಭುತವಾದ ಒಂದು ಪವಾಡದ ಒಂದು ವಿಡಿಯೋವನ್ನು ನಾನು ಇವತ್ತು ಕೊಡ್ತಾ ಇದ್ದೀನಿ ಆ ಕಾರಣದಿಂದ ರಾಯರ ಭಕ್ತರು ಯಾರ್ಯಾರು ಇದ್ದೀರಾ ಎಲ್ಲರೂ ಕೂಡ ರಾಘವೇಂದ್ರ ಸ್ವಾಮಿಗಳನ್ನು ಸ್ಮರಣೆ ಮಾಡ್ತಾ ಶ್ರೀ ರಾಘವೇಂದ್ರಾಯನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡ್ತಾ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಎಷ್ಟೆಲ್ಲ ರಾಯರ ಅನುಗ್ರಹ ಸಿಗುತ್ತೆ ಕಷ್ಟ ಅಂತ ಕೇಳ್ಕೊಂಡ್ರೆ ರಾಯರು ತ್ವರಿತವಾಗಿ ಹೇಗೆಲ್ಲ ಪರಿಹಾರ ಕೊಡ್ತಾರೆ ಮತ್ತು ಹೇಗೆಲ್ಲ ಸಹಾಯಕ್ಕೆ ನಿಲ್ತಾರೆ ನಮ್ಮ ನೆರಳಿನ ರೀತಿ ನಮ್ಮ ಬೆನ್ನ ಹಿಂದೆ ಹೇಗೆ ನಮ್ಮನ್ನು ನೋಡ್ತಾರೆ ಅನ್ನೋದಕ್ಕೆ ಇವತ್ತು ನಾನು ನಿಮಗೆ ಏನು ಒಂದು ವಿಡಿಯೋ ಹಾಕ್ತಾ ಇದ್ದೀನಲ್ಲ ಒಂದು ಮಾಹಿತಿ ಕೊಡ್ತಾ ಇದ್ದೀನಲ್ಲ ಅದೇ ಒಂದು ಸಾಕ್ಷಿ ಅಂತಲೇ ಹೇಳ್ಬೋದು ಸ್ನೇಹಿತರೆ ಸ್ನೇಹಿತರೆ ರಾಯರ ಭಕ್ತರೊಬ್ಬರು ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬರು ಶರಣಪ್ಪ ಏನು ಮಾಡ್ತಾರೆ ಬೆಳಗಿನ ಜಾವ ಮೂರು ಗಂಟೆಗೆ ರಾಯಚೂರಿನಿಂದ ಮಂತ್ರಾಲಯಕ್ಕೆ ಪಾದಯಾತ್ರೆಯನ್ನು ಹೊರಡ್ತಾರೆ ಸ್ನೇಹಿತರೆ ಪಾದಯಾತ್ರೆಯನ್ನು ಹೊರಡಬೇಕಾದ್ರೆ ಏನಾಗುತ್ತೆ ನಿಮಗೆ ಗೊತ್ತು ಮಧ್ಯರಾತ್ರಿ ಮೂರು ಗಂಟೆ ಅಂದರೆ ಯಾವ ರೀತಿ ಇರುತ್ತೆ ಕಾಡ ಕಗ್ಗತ್ಲು ಮತ್ತು ಒಂದು ಭಯದ ವಾತಾವರಣ ಕೂಡ ಇರುತ್ತೆ ಸಾಕಷ್ಟು ಜನ ಏನಿದೆ ಬೆಳಗಿನ ಜಾವ ಪಾದಯಾತ್ರೆ ಮಾಡೋರಿಗೆ ಯಾವುದೇ ರೀತಿಯಾದಂತಹ ಒಂದಷ್ಟು ದಣಿವಾಗಬಹುದು ಆದರೆ ರಾಯರ ಸ್ಮರಣೆ ಮಾಡ್ತಾ ಹೇಗೋ ನಾವು ಸಾಕ್ಕೊಳ್ತೇವೆ ಆದರೆ ಕತ್ತಲಲ್ಲಿ ನಾವು ಒಂದು ಹೆಜ್ಜೆಯನ್ನು ಹಾಕ್ತಾ ನಾವೇನಿದೆ ಮಧ್ಯರಾತ್ರಿ ಅದು ಒಬ್ಬಂಟಿಯಾಗಿ ನಾವು ಸಾಕಬೇಕಾದಾಗ ಸಾಕಷ್ಟು ಸಮಸ್ಯೆಗಳು ಬರಬಹುದು ಮತ್ತು ಏನಂತಂದರೆ ಕೆಲವೊಂದು ಟೈಮ್ ನಮಗೆ ಆತಂಕ ಅನ್ನೋದು ಉಂಟಾಗಬಹುದು ಅದೇ ರೀತಿ ಶರಣಪ್ಪ ಏನಾಗುತ್ತೆ ಒಂದು ಆತಂಕ ಉಂಟಾಗುತ್ತೆ ಸಡನ್ಲಿ ಯಾಕಂತಂದರೆ ಕಾಡುಗತ್ತಲಲ್ಲಿ ಒಂದು ಸಡನ್ನಾಗಿ ಯಾರೂ ಇಲ್ಲ ಮತ್ತು ಬೆಟ್ಟ ಗುಡ್ಡಗಳು ಮತ್ತು ಭಯ ಬಂದ್ಬಿಡುತ್ತೆ ಅವ್ರಿಗೆ ಏನಪ್ಪ ಈ ರೀತಿ ಆಗೋಗ್ತಿದೆ ಏನೋ ಆಗೋಗ್ತಿದೆ ಅನ್ನೋ ಒಂದು ಸೂಚನೆ ಅವ್ರಿಗೆ ಕಾಡಲಿಕ್ಕೆ ಶುರುವಾಗುತ್ತೆ ಆ ಟೈಮಲ್ಲಿ ಶರಣಪ್ಪ ಅವರು ಏನು ಮಾಡ್ತಾರೆ ಅಂದರೆ ರಾಯರ್ನ ಭಕ್ತಿಯಿಂದ ಅಲ್ಲೇ ನಿಂತ್ಕೊಂಡು ಅವ್ರಿಗೆ ಏನು ಪ್ಲೇಸ್ ನಿಂತಿದ್ರಲ್ಲ ಅವ್ರ ಪ್ಲೇಸಲ್ಲಿ ನಿಂತ್ಕೊಂಡ್ಬಿಟ್ಟು ಕೇಳ್ಕೊಂಬಿಡ್ತಾರೆ ರಾಯರ್ನ ರಾಯರ ನನಗೆ ಯಾಕೋ ಈ ರೀತಿ ಒಂದು ಸ್ವಲ್ಪ ಭಯ ಆಗ್ತಿದೆ ಅಂತ ಮನ್ಸಲ್ಲಿ ಆ ಥರ ಕೇಳ್ಕೊಂಡು ಇದು ಮಾಡೋದಕ್ಕೆ ನಡೆಯೋಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ ನೀವು ನಂಬ್ತಿರೋ ಬಿಡ್ತಿರೋ ನಿಜವಾಗ್ಲೂ ನೋಡಿ ನಾನು ನೆಕ್ಸ್ಟ್ ಇವಾಗ ವೀಡಿಯೋ ಹಾಕ್ತೀನಿ ಒಂದು ಈ ವಿಡಿಯೋ ತೋರಿಸ್ತಾಯಿದ್ದೀನಿ ನೋಡಿ ಇದರಲ್ಲಿ ಒಂದು ನಾಯಿ ಏನಿದೆ ಅವರನ್ನು ಹಿಂಬಾಲಿಸ್ಕೊಂಡು ಬರುತ್ತೆ ಸುಮಾರು ಹದಿನೆಂಟು ಕಿಲೋಮೀಟ್ರ್ ಏನೋ ಅನಿಸುತ್ತೆ ಅವರು ಹೇಳಿದ ಹಾಗೆ ರೆಕಾರ್ಡಿಂಗ್ ಕೂಡ ನಾನು ಹಾಕ್ತಾ ಇದ್ದೀನಿ ಇದು ಯಾವುದು ಸುಮ್ಮನೆ ಕಟ್ಕತೆ ಅಲ್ಲ ಏನಿದೆ ನಾವೆಲ್ಲ ನಾವು ಗೃಹರಾಘವೇಂದ್ರ ಟಿ ವಿಯಲ್ಲಿ ಏನೇ ಕೊಡೋ ಮಾಡಿದ್ರು ಕೂಡ ವಿತ್ ಪ್ರೂಫ್ ಸಮೇತ ವಿತ್ ಏನಿದೆ ನಾವು ಅದಕ್ಕೆ ಮಾಮೂಲಿಯಾಗಿ ಏನಿದೆ ಅದರ ಡೀಟೇಲ್ಸನ್ನು ಕೊಟ್ಟೆ ಕೊಡ್ತೀವಿ ಸೊ ಅದೇನಿದೆ ವಿಡಿಯೋ ಕೂಡ ಕಂಟೆಂಟ್ ಕೊಡ್ತಾ ಇದ್ದೀನಿ ಅವರು ಮಾತಾಡಿರುವಂತಹ ಒಂದು ಆಡಿಯೋ ಕೂಡ ಇದು ಮಾಡ್ತೀನಿ ಮತ್ತು ಇನ್ನೊಂದು ಏನು ಮಿರಾಕಲ್ ಅಂದರೆ ಆ್ಯಕ್ಚುಲಿ ನಾನಿವತ್ತು ಮೈಸೂರಿಗೆ ಹೋಗ್ತಾ ಇದ್ದೆ ಸೊ ನಾನು ಮೈಸೂರಿಗೆ ಹೋಗ್ತಾ ಇದ್ದೆ ಕಾರ್ ಡ್ರೈವ್ ಮಾಡ್ತಾ ಇದ್ದೆ ಸೊ ನಾನು ಸ್ಪೀಡಲ್ಲಿದ್ದಾಗ ಏನಿದೆ ನಾನು ಹೈವೇಲಿದ್ದಾಗ ನಾನು ಯಾರು ಫೋನು ಪಿಕ್ ಮಾಡಲ್ಲ ಸೊ ನನಗೆ ಶರಣಪ್ಪ ಪವರ್ ಫೋನ್ ಬಂತು ನಾನು ಆ್ಯಕ್ಚುಲಿ ಅದರಿಂದ ಸುಮಾರು ಫೋನ್ ಕಾಲ್ಸ್ ಬಂದಿತ್ತು ನನಗೆ ಹದಿನೈದು ಇಪ್ಪತ್ತು ಫೋನ್ ಕಾಲ್ಸ್ ಬಂದಿತ್ತು ನನಗೆ ಆದರೆ ನಾನು ಯಾವ ಫೋನ್ ಕಾಲ್ ಕೂಡ ಅಲ್ಲಿ ಪಿಕ್ ಮಾಡಿರಲಿಲ್ಲ ಅದು ಏನಾಯಿತು ಸಡನ್ಲಿ ಗೊತ್ತಿಲ್ಲ ಇವ್ರ ಮಹಿಮೆ ಇವ್ರಿಗೆ ಹೇಳಬೇಕಿತ್ತು ಅಂತ ಇವರಿತ್ತೇನೋ ನಾನಿಲ್ಲ ಅದನ್ನು ಪಬ್ಲಿಷ್ ಮಾಡಬೇಕಿತ್ತಂತೇನೋ ಮತ್ತು ಅದು ಏನು ಸಿಂಕ್ರನೇ ನಂಗೆ ಗೊತ್ತಿಲ್ಲ ಯಾವ ಥರ ಅಂತ ಹೇಳಿಬಿಟ್ಟು ನಾನು ಇವ್ರ ಕಾಲ್ ಮಾತ್ರ ಪಿಕ್ ಮಾಡಿದ್ದೀನಿ ಮತ್ತು ನನ್ನ ಗಾಡಿ ಓಡಿಸ್ತಾನೆ ಏನಿದೆ ಕಾರ್ ಓಡಿಸ್ತಾನೆ ನಾನು ಏನಿದೆ ನಾನು ಇವ್ರ ಕಾಲ್ ಪಿಕ್ ಮಾಡಿದ್ದೀನಿ ಅವ್ರ ಜೊತೆ ನಾನು ಏನಿದೆ ಲೌಡ್ ಸ್ಪೀಕರ್ ಹಾಕ್ಕೊಂಡು ಮಾತಾಡಿದ್ದೀನಿ ಸೊ ನನಗೆ ಕಾರ್ ನಾನೆಲ್ಲೂ ಸೈಡ್ಗೂ ಹಾಕಲಿಲ್ಲ ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ ನಾನು ಆ ಥರ ಮಾಡಲ್ಲ ಹಾಗೇನಾದರೂ ಇಂಪಾರ್ಟೆಂಟ್ ಇತ್ತು ಅಂತಂದರೆ ನಾನು ಕಾರನ್ನ ಒಂದು ಬದಿಗೆ ಹಾಕಿ ಏನಿದೆ ಒಂದು ಸೇಫೆಸ್ಟ್ ಪ್ಲೇಸ್ನಲ್ಲಿ ನಿಂತ್ಕೊಂಡು ನಾನು ಮಾತಾಡೋವಂಥದ್ದು ಈ ರೀತಿ ಮಾಡ್ತೀನಿ ಆದರೆ ಇವತ್ತು ಅದು ಏನೋ ಗೊತ್ತಿಲ್ಲ ಈ ರೀತಿ ನಾನು ಮಾತಾಡಿಬಿಟ್ಟೆ ಅವರು ಪವಾಡನ ಹೇಳ್ಕೊಂಡ್ರು ನಂತರ ವೀಡಿಯೋನೂ ಕಳಿಸಿದ್ರು ನನಗೆ ನಿಜವಾಗ್ಲೂ ನೋಡಿ ಇದೊಂದು ಶಾಕಿಂಗ್ ಅಂತ ಅನ್ನಿಸ್ತು ಯಾಕಂತಂದರೆ ನಮ್ಮ ಕಷ್ಟ ಕಾಲಕ್ಕೆ ನಿಜವಾಗ್ಲೂ ರಾಯರು ಬಂದೇ ಬರ್ತಾರೆ ಈಗೇನೋ ಬಿಡು ಆಕಸ್ಮಿಕವಾಗಿ ಏನೋ ಒಂದು ನಾಯಿ ಬಂತು ನಾವೇನೋ ಅದನ್ನು ಕರೆದ್ವಿ ಅದಕ್ಕೇನೋ ಒಂಚೂರು ರೊಟ್ಟಿ ಹಾಕಿದ್ವಿ ಏನೋ ಒಂಚೂರು ಬಿಸ್ಕೆಟ್ ಹಾಕಿದ್ವಿ ತಿಂತು ಹೋಯಿತು ಅಂತ ಹೇಳಿಬಿಟ್ಟು ಆದರೆ ಇದು ಹಾಗಲ್ಲ ಇದು ರಾಯ ಸುಮಾರು ಕಿಲೋಮೀಟ್ರ್ ಗಟ್ಟಲೆ ಬಂದಿದೆ ಮತ್ತು ಇದು ಆಕಸ್ಮಿಕವಾಗಿ ಮತ್ತೆ ಮಾಯ ಆಗಿದೆ ಓಕೆನಾ ಆ ಒಂದು ವ್ಯಕ್ತಿ ಏನಿದ್ರಲ್ಲ ಅವ್ರಿಗೆ ಧೈರ್ಯವನ್ನು ತುಂಬಿದೆ ಈ ಒಂದು ಶ್ವಾನ ನಿಜವಾಗ್ಲೂ ಯಾಕಂತಂದರೆ ಇತ್ತು ಅಂತಂದರೆ ಯಾವುದೇ ದುಷ್ಟಶಕ್ತಿಗಳು ಆ ಥರ ಬರೋದಿಲ್ಲ ಈಗ ಮಧ್ಯರಾತ್ರಿ ಮೂರು ಗಂಟೆ ಅಂದರೆ ನಿಮಗೆ ಗೊತ್ತು ಯಾವ್ಯಾವ ರೋಡ್ ಹೆಂಗೆ ಹೆಂಗೆ ಇರುತ್ತೆ ವೆಹಿಕಲ್ಸ್ ಬಿಡಿ ಪಾಸಿಂಗ್ ಆಗ್ತಾ ಇರ್ತವೆ ಕಾರಲ್ಲಿ ಅದು ಒಂದು ಪ್ರಾಬ್ಲಮ್ ಇಲ್ಲ ಆದರೆ ನಾವು ಒಂದು ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದೀವಿ ಅಂತಂದರೆ ಆ ಒಂದು ಪ್ಲೇಸ್ಗಳೇನಿರುತ್ತೆ ನೆಗೆಟಿವ್ ಎನರ್ಜಿ ಅನ್ನೋದು ಬಹಳ ಇರುತ್ತೆ ನಮ್ಮನ್ನು ಬೇಗ ಅಟ್ರ್ಯಾಕ್ಟ್ ಮಾಡಿಬಿಡುತ್ತೆ ನಮಗೆ ಸಮಸ್ಯೆ ಅನ್ನೋದು ಉಂಟು ಮಾಡಿಬಿಡುತ್ತೆ ಅಂಥ ಟೈಮಲ್ಲಿ ಯಾರು ಕಾಪಾಡ್ತಾರೆ ಅಂದರೆ ನಮಗೆ ಇದೊಂದು ಶ್ವಾನ ನಿಜವಾಗ್ಲೂ ಆ ಶ್ವಾನ ಏನಿದೆ ಅದು ಏನೇ ಇದ್ದರೂ ಕೂಡ ಅದು ಕೆಟ್ಟ ಶಕ್ತಿ ಅದಕ್ಕೆ ಬೇಗ ಗೊತ್ತಾಗುತ್ತೆ ಮತ್ತು ಅದು ಕ್ಯಾಪ್ಚರ್ ಮಾಡುತ್ತೆ ನಮಗೆ ಬೇಗ ಸಿಂಪ್ಟಮ್ಸ್ನ ಕೊಡುತ್ತೆ ಮತ್ತು ಅದು ನಮ್ಮನ್ನು ಒಂದು ಗಾರ್ಡು ಏನಿದೆ ಮಾಡುತ್ತೆ ಒಂದು ಒಳ್ಳೆ ರೀತಿಯಲ್ಲಿ ಅದು ನಮ್ಮನ್ನು ಕಾಪಾಡುತ್ತೆ ರಾಯರು ನಿಜವಾಗ್ಲೂ ಆ ಶ್ವಾನವನ್ನು ಕಳಿಸ್ಕೊಟ್ಟಿದ್ದಾರೆ ಅಂತಾನೆ ಹೇಳ್ತೀನಿ ಯಾಕಂತಂದ್ರೆ ಅವರು ಕೂಡ ಅದೇ ಮಾತೇ ಹೇಳ್ತಾರೆ ಬಿಕಾಸ್ ಆಫ್ ಯಾಕಂತಂದ್ರೆ ಇಲ್ಲಿ ಆ ಟೈಮ್ನಲ್ಲಿ ಇನ್ಯಾರೋ ವ್ಯಕ್ತಿ ಬಂದು ಏನೋ ಒಂದು ಹೇಳಿ ಮಾಡಿ ಆ ಥರ ಎಲ್ಲ ಮಾಡೋಕ್ಕಾಗಲ್ಲ ಸೊ ಇದು ಯಾವುದೋ ಒಂದು ದೊಡ್ಡ ದೊಡ್ಡ ಏನೋ ಮ್ಯಾಜಿಕ್ ಅಂತೂ ಅಲ್ಲಿ ನಡೆಯುವಂಥದ್ದಲ್ಲ ರಾಯರೇನಿದ್ದಾರೆ ಒಂದು ಶ್ವಾನದ ರೂಪದಲ್ಲಿ ಒಂದು ಸೂಚನೆಯನ್ನು ಕೊಡಿಸಿ ಅದಕ್ಕೆ ಈ ವ್ಯಕ್ತಿ ಹತ್ರ ಕಳಿಸಿ ಏನಿದ್ದಾರೆ ಇವನ ಬೆಂಗಾಗಿಲಾಗಿ ನಿಲ್ಲಿಸಿ ಅದೇನಿದ್ದಾರೆ ಈತನಿಗೆ ರಕ್ಷಣೆಯನ್ನು ಕೊಟ್ಕೊಂಡು ಬಂದು ಅದು ಏನಿದೆ ಸಡನ್ನಾಗಿ ಇಷ್ಟು ಕಿಲೋಮೀಟರ್ ಅಂದರೆ ಜನನಿಬಿಡ ಪ್ರದೇಶ ಬಂದ ಮೇಲೆ ಏನಿದೆ ಅದು ಸಡನ್ನಾಗಿ ಏನಿದೆ ನಾಯಿ ಒಂದು ಮಾಯ ಆಗುತ್ತೆ ಓಕೆನಾ ಈ ರೀತಿ ನಡೆದಿರೋಂತಹ ಮಿರಾಕಲ್ಲು ಇದಕ್ಕೆ ನೋಡಿ ಸಂಬಂಧಪಟ್ಟ ಎಲ್ಲ ನಾನು ವೀಡಿಯೋಸ್ನೂ ಕೂಡ ಇದು ಮಾಡ್ತಾ ಇದ್ದೀನಿ ಕಳೆದಾಗ ಏನಿದೆ ಅವರ ರೆಕಾರ್ಡಿಂಗ್ ಕೂಡ ಕೇಳಿಸ್ತೀನಿ ಅವ್ರು ನನ್ನ ಹತ್ರ ಏನು ಮಾತಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಯಾಕಂದರೆ ನಾನು ಲೌಡ್ ಸ್ಪೀಕರಲ್ಲಿ ಮತ್ತು ಜರ್ನಿಯಲ್ಲಿ ಮಾತಾಡಿರೋದ್ರಿಂದ ಸೊ ಆ ಕಾರಣದಿಂದ ಏನಿದೆ ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ ಮತ್ತೊಂದು ವಿಚಾರ ಏನಪ್ಪ ಅಂತಂದರೆ ಸಾಕಷ್ಟು ಜನ ಸಾಕಷ್ಟು ಭಕ್ತರು ಒಂದು ಪಾದಯಾತ್ರೆಯನ್ನು ಕೈಗೊಳ್ತಾ ಇದ್ದಾರೆ ಸಂತೋಷದ ವಿಚಾರ ಆದರೆ ನಾನು ಎಲ್ಲರಿಗೂ ಕೂಡ ಒಂದು ಸಜೆಷನ್ ನೀನು ಕೊಡ್ತೀನಿ ಅಂತಂದರೆ ನೀವು ದಯವಿಟ್ಟು ಸ್ನೇಹಿತರೆ ಯಾರೂ ಕೂಡ ಒಂಟಿ ಒಂಟಿಯಾಗಿ ನೀವೇನಿದೆ ಮಧ್ಯರಾತ್ರಿ ಒಂದು ಗಂಟೆ ಎರಡು ಗಂಟೆಲಿ ದಯವಿಟ್ಟು ನಡ್ಕೊಂಡು ಹೋಗಲಿಕ್ಕೆ ಮಾಡಬೇಡಿ ಯಾಕಪ್ಪ ಅಂತಂದರೆ ನೋಡಿ ರಾಯರನ್ನ ನಾವೆಲ್ಲರೂ ಕೂಡ ನಂಬ್ತೀವಿ ಆರಾಧಿಸ್ತೀವಿ ಆದರೆ ಏನಾದರೂ ಒಂದು ಪ್ರಾಬ್ಲಮ್ ಅನ್ನೋದು ಸಡನ್ನಾಗಿ ರೈಸ್ ಆಯಿತು ಅಂತಂದರೆ ಅದಕ್ಕೆ ರಾಯರು ಕಾಪಾಡ್ತಾರೆ ಇಲ್ಲ ಅಂತಿಲ್ಲ ಆ ನಂಬಿಕೆ ನನಗಿದೆ ಆದರೂ ಕೂಡ ನಾವು ಆ ಒಂದು ರಿಸ್ಕನ್ನು ನಾವಾಗ ನಾವೇ ತೆಗೆದುಕೊಂಡು ಮತ್ತೆ ನಾವು ಪರೀಕ್ಷೆನ ಒಳಗಾಕೋ ಅಂಥದ್ದು ಬೇಡ ಆ ಕಾರಣದಿಂದ ಏನಿದೆ ಸ್ನೇಹಿತರೆ ಗುಂಪು ಗುಂಪಾಗಿ ಏನಿದೆ ಹೋಗಿ ಅಥವಾ ಒಂದು ನಾಲ್ಕು ಜನ ಸೇರ್ಕೊಂಡು ಹೋಗಿ ಅಥವಾ ಬೆಳಗಿನ ಜಾವ ಏನಿದೆ ನೀವು ಒಂಟಿಯಾಗಿ ಹೋಗ್ತೀರಾ ಅಂತಂದರೆ ನೀವೇನಿದೆ ಬೆಳಗಿನ ಜಾವ ನೀವೇನಿದೆ ಒಂದು ಪಾದಯಾತ್ರೆಯನ್ನು ಕೈಗೊಳ್ಳಿ ಅಥವಾ ಏನಿದೆ ನಿಮ್ಮ ಒಂದು ಭದ್ರತೆಯನ್ನು ನೀವು ನೋಡಿಕೊಂಡು ಹೋಗಬೇಕು ಒನ್ ಟ್ವೆಂಟಿಯಾಗಿ ನೀವು ಮಧ್ಯರಾತ್ರಿ ಒಂದು ಗಂಟೆ ಇಲ್ಲ ಎರಡು ಗಂಟೆ ಎಲ್ಲ ಮಾಡೋದು ಬೇಡ ಅನ್ನೋದು ನನ್ನ ಒಂದು ಸಜೆಷನ್ ಆಗಿದೆ ಸ್ನೇಹಿತರೆ ಹಾಗೆ ಮತ್ತೊಂದು ಮುಖ್ಯ ವಿಚಾರ ನಾವು ಯಾವಾಗಲೂ ಕೂಡ ಹೇಳ್ತಾನೆ ಇರ್ತೀನಿ ಸ್ನೇಹಿತರೆ ರಾಘವೇಂದ್ರ ಸ್ವಾಮಿಗಳ ಒಂದು ನಾಮಲೇಖನ ಏನಿದೆ ಮಾಡಿ ಅಂತ ಹೇಳಿಬಿಟ್ಟು ಸಾಕಷ್ಟು ಜನ ಇದನ್ನು ಮಾಡ್ತಾ ಇದ್ದಾರೆ ಸಾಕಷ್ಟು ಜನ ತೊಗೊಂಡಿದ್ದಾರೆ ಯಾರ್ಯಾರೆಲ್ಲ ಬರಿತಾ ಇದ್ದಾರೆ ಅವ್ರಿಗೆಲ್ಲ ಕೂಡ ತುಂಬ ಒಳ್ಳೆಯದಾಗಿದೆ ಅಂತಲೇ ಹೇಳ್ಕೊಂಬಂದಿದ್ದಾರೆ ಬುಕ್ಸ್ನ ನಾವು ಕೊಡ್ತೀವಿ ಕೆಳಗಡೆ ಕೊಡ್ತಾರೆ ಫೋನ್ ನಂಬರ್ಗೆ ವಾಟ್ಸಪ್ ಮಾತ್ರ ಮಾಡಿ ಫೋನ್ ಮಾಡಿಬಿಡಿ ಯಾಕಂತಂದರೆ ಸಾವಿರಾರು ಕಾಲ್ಸ್ ಬರುತ್ತೆ ನಾನು ಪಿಕ್ ಮಾಡಿ ನನಗಿದ್ದರೆ ಬುಕ್ಕಲ್ಲೇ ಎ ಟು ಜೆಡ್ ಇನ್ಫಾರ್ಮೇಷನ್ ಇರುತ್ತೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಅಂತ ಸ್ನೇಹಿತರೆ ನೋಡಿ ಇವಾಗ ಕಡೆದಾಗ ಏನಿದೆ ಇವಾಗ ಅವ್ರು ನನಗೆ ಶರಣಪ್ಪ ಅವರು ಏನು ನನ್ನ ಜೊತೆ ಮಾತಾಡಿದ್ರಲ್ಲ ಆ ಒಂದು ಕಾಲ್ ರೆಕಾರ್ಡಿಂಗ್ ಹಾಕ್ತಾ ಇದ್ದೀನಿ ನೋಡಿ ಸ್ನೇಹಿತರೆ ಸೊ ಆ ಕಾರಣದಿಂದ ಈ ಒಂದು ಕಾಲ್ ರೆಕಾರ್ಡಿಂಗ್ನ ಕೇಳಿಸ್ಕೊಳ್ಳಿ ಏನಿದೆ ರಾಯರ ಅನುಗ್ರಹ ಎಷ್ಟೆಲ್ಲ ಆಗುತ್ತೆ ಅಂತ ಹೇಳ್ತಿರ್ತೀವಿ ಮತ್ತು ಈ ಎಷ್ಟೊಂದು ಜನ ಹೇಳ್ತಿರ್ತಾರೆ ಏನಿಲ್ಲ ಸರ್ ಅದೆಲ್ಲ ಏನೋ ಸುಮ್ಮನೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ನಮ್ಮ ವೀಡಿಯೋಸ್ ನೋಡಿ ನೀವೇನೋ ಕಟ್ಕತೆ ಮಾಡಿದ್ರೆ ಹಂಗೆ ಹೇಗೆ ಅಂತ ಸುಮಾರು ಜನ ಲಾಸ್ಟ್ ಟೈಮ್ ಕೂಡ ಒಬ್ರಾರೋ ನನಗೆ ಫೋನ್ ಮಾಡಿದರು ಸೊ ಒಂದಿಬ್ಬರು ಮೆಸೇಜ್ ಕೂಡ ಮಾಡಿದರು ಅಂಥವ್ರು ಏನಿದ್ರೆ ಬಹು ಮುಖ್ಯವಾಗಿ ರಾಯರನ್ನ ಅವ್ರು ನಂಬಲ್ವಲ್ಲ ಸೊ ಅಂಥವ್ರು ಏನಿದಾರೆ ಅಂಥವ್ನ ಇಂಥ ವೀಡಿಯೋಸ್ನ ನೋಡಬೇಕು ಯಾಕಂತಂದರೆ ನಾನು ನೆಕ್ಸ್ಟ್ ಬರೋ ಆಲ್ಮೋಸ್ಟ್ ವೀಡಿಯೋಸ್ಗೆ ಏನಿದೆ ನಾನೆಲ್ಲ ಕೂಡ ವಿತ್ ಪ್ರೂಫ್ಸ್ ಆಫ್ ಇದ್ದಾನೆ ಹಾಕ್ಕೊಂಡ್ಬರ್ತೀನಿ ಕೆಲವ್ರು ಮಾತ್ರ ಏನು ಹೇಳ್ತಾರೆ ಪವಾಡನ ಹೇಳ್ಕೊಂಡು ಸರ್ ದಯವಿಟ್ಟು ಅಂಥದ್ದನ್ನೆಲ್ಲ ಪಬ್ಲಿಷ್ ಮಾಡಿಬಿಡಿ ಹಾಗೆ ಹೇಗೆ ಅಂತೆಲ್ಲ ಹೇಳ್ತಾರೆ ಬಟ್ ಅಂಥ ಒಂದು ಸಮಯದಲ್ಲಿ ನಾನೇನು ಮಾಡಲಿಕ್ಕಾಗಲ್ಲ ಯಾಕಂತಂದರೆ ಅವರ ವೈಯಕ್ತಿಕ ಮಾಹಿತಿಗಳನ್ನು ಅವ್ರ ಪರ್ಮಿಷನ್ ಇಲ್ದೆ ಪಬ್ಲಿಷ್ ಮಾಡಿದ್ರೆ ತುಂಬ ತಪ್ಪಾಗುತ್ತೆ ಅಂಥವ್ರ್ದೆಲ್ಲ ನಾವು ಮಾಡಲಿಕ್ಕೆ ಹೋಗೋಲ್ಲ ಏನಿದೆ ಅವ್ರು ಹೇಳಿರೋದನ್ನು ನಾವು ಹೇಳಿರ್ತೀವಿ ಅಷ್ಟೇ ಆದರೆ ಕೆಲವರು ಏನು ಮಾಡ್ತಾರೆ ದಾಖಲೆಗಳನ್ನು ಕೊಟ್ಟು ಏನಿದೆ ಕೆಲವೊಂದು ಮಾಹಿತಿಗಳನ್ನು ಕೊಟ್ಟು ಕೆಲವೊಂದು ಫೋಟೋಗಳನ್ನು ಕೊಟ್ಟು ಏನಿದೆ ಹಾಕಿ ಅಂತಂತಾರೆ ಅಂಥ ಟೈಮಲ್ಲಿ ಏನಿದೆ ನಮ್ಗೆ ಯಾವುದೇ ಕಾರಣಕ್ಕೂ ಕೂಡ ಅಂಜಿಕೆ ಅನ್ನೋದು ಇರೋದಿಲ್ಲ ಸೊ ಏನಿದೆ ಎಲ್ಲರೂ ಕೂಡ ರಾಯರ ಸೇವೆಯನ್ನ ಮಾಡ್ತಾ ಇದೀವಿ ಸ್ನೇಹಿತರೆ ಕೇಳಿಸ್ಕೊಳ್ಳಿ ಪಾದಯಾತ್ರೆ ಹೋಗ್ತಾ ಇದ್ದೆ ಮಾರ್ನಿಂಗ್ ತ್ರೀ ಓ ಕ್ಲಾಕ್ ಆಗಿತ್ತು ನಾನು ಬಿಟ್ಟಾಗ ನಾನು ರಾಘವೇಂದ್ರ ಮಠಕ್ಕೆ ಹೋಗ್ಬೇಕಂತಾನೆ ರಾಯಚೂರಿಂದ ರಾಯಚೂರಿಂದ ಸುಮಾರು ಒಂದು ತ್ರೀ ಕಿಲೋಮೀಟರ್ ಬಂದೆ ಬಂದ್ಮೇಲೆ ಅಲ್ಲಿ ಮಿಡ್ ನೈಟ್ ಅಲ್ಲ ಅದು ತ್ರೀ ಓ ಕ್ಲಾಕ್ ಅಂದ್ರೆ ಫುಲ್ ಡಾರ್ಕ್ ಇತ್ತು ಆಮೇಲೆ ಹೋಗೋದಾರ್ಲಿ ಗುಡ್ಡ ಎಲ್ಲಾ ಐತೆ ಸುತ್ತ ಮುಂದೆ ಹೋಗಕ್ಕೆ ಭಯ ಬರ್ತಾ ಐತೆ ವಿಲೇಜ್ ಇಲ್ಲ ಹಿಂದ್ಗಡೆನೂ ವಿಲೇಜ್ ಇಲ್ಲ ಹಿಂದ್ಗಡೆ ಒಂದ್ ತ್ರೀ ಕಿಲೋಮೀಟರ್ ಐತೆ ರಾಯಚೂರು ರಾಯಚೂರ್ ಬಿಟ್ಟು ತ್ರೀ ಕಿಲೋಮೀಟರ್ ಬಂದಿದೀನಿ ಬಂದ್ಮೇಲೆ ಇಲ್ಲಿ ಹೆಂಗ್ ಹೋಗ್ಬೇಕಪ್ಪ ಅಂದ್ರೆ ಲಾಸ್ಟ್ ಟೈಮ್ ಎಲ್ಲಾ ಆ ಗುಡದಲ್ಲಿ ಚಿರತೆ ಎಲ್ಲಾ ಬಂದಿದ್ದು ನಾನು ನೋಡಿದೀನಿ ನಾನು ಅದೇ ರಾಯಚೂರ್ ಅಲ್ವಾ ಪೇಪರ್ ಎಲ್ಲ ಬಂದಿತ್ತು ಅದೆಲ್ಲ ನೆನ್ಸ್ಕೊಂಡು ಭಯ ಬಂದು ಮುಂದೆ ಹೆಂಗ್ ಮಾಡ್ಬೇಕಪ್ಪ ನಾನ್ ನೀವ್ ರಾಘವೇಂದ್ರ ಮಠಕ್ ಪಾದಯಾತ್ರೆ ಹೊಂಟಿದೀನಿ ಇವಾಗ ಏನಾಗುತ್ತೆ ಅಂತ ಬೈ ಅನ್ಕೊಂಡ್ ಹೋಗ್ಬೇಕಾದ್ರೆ ಎಲ್ಲಿಂದ ಬಂತೇನ ಒಂದ್ ನಾಯಿ ಬಂತಣ್ಣ ಆ ನಾಯಿ ಸುಮಾರು ನನ್ ಜೋಡಿ ಹದಿನಾಲ್ಕು ಕಿಲೋಮೀಟರ್ ಬಂದದ್ ನೋಡೋಣ ಅದು ಹೆಂಗ ಗೊತ್ತಾ ನಾನೇ ಸ್ವಂತ ನಮ್ ಮನೇಲಿ ಇರೋ ಸಾಕಿರ ನಾಯಿ ತರನೇ ಕರ್ಕೊಂಡ್ ಮುಂದೆ ಮುಂದೆನೆ ನಾ ನಿಂತ್ಕೊಂಡ್ರೆ ಅದು ನಿಂದ್ರತೈತೆ ಒಂದ್ ಸ್ವಲ್ಪನು ಬೊಗಳ್ತಾ ಇಲ್ಲ ಏನು ಮಾಡ್ತಾ ಇಲ್ಲ ಮುಂದ ಮುಂದೆ ನಾ ನಿಮ್ ಮುಂದೆ ಹೋಗ್ತೀನಿ ನಾನ್ ಹೋಗ್ತಿದೀನಿ ನನ್ ಮುಂದೆ ಟೂ ಟೂ ಸ್ಟೆಪ್ ಮುಂದೆನೆ ಐತೆ ಅಷ್ಟೇ ಹೋಗ್ತಾ ಇದ್ದೆ ಮುಂದ ಮುಂದೆನೆ ನಾನ್ ನಿಂತ್ರೆ ಹಂಗೆ ನಿಂದ್ರತೈತಿ ಅಲ್ಲಿ ಅಪರೂಪಕ್ಕೆ ಒಂದ್ ಗಾಡಿ ಬಂದ್ರೆ ಲೈಟ್ ಬರುತ್ತಲ್ಲ ನಿಂದ್ರತೈತೆ ನನ್ನ ನೋಡಿ ಮತ್ತೆ ನಾನ್ ಮತ್ತ್ ಸ್ಟೆಪ್ ಹಾಕಿದ್ರೆ ಮತ್ತೆ ನನ್ ಜೋಡಿನೆ ಬರ್ತದ ಸುಮಾರ್ ಹದಿನಾಲ್ಕು ಕಿಲೋಮೀಟರ್ ಬಂತು ನನಗೆ ಒಂತರಾ ಆಗ್ಬಿಡ್ತು ಇನ್ನೇನು ಮಾರ್ನಿಂಗ್ ಫೈವ್ ಫಾರ್ಟಿ ಫೈವ್ ಆಗಿತ್ತೇನೋ ಟೈಮ್ ಅಲ್ಲೊಂದು ವಿಲೇಜ್ ಬಂತು ಅಲ್ಲೊಂದಿತ್ತು ಬಿಸ್ಕೆಟ್ ತಗೊಂಡು ನಾನು ಕುಡಿಯಾಕಂತಾನೆ ನೀರ್ ತಗೊಂಡಿದ್ದೆ ಬಟ್ ಕುಡಿಬಾರ್ದು ಡೈರೆಕ್ಟ್ ರಾಘವೇಂದ್ರ ಮಠಕ್ಕೆ ಹೋಗಿ ದರ್ಶನ ಮಾಡ್ಕೊಂಡೆ ಊಟ ಮಾಡ್ಬೇಕು ಅನ್ಕೊಂಡಿದ್ದೆ ಕುಡಿಸ್ಬಿಟ್ಟು ಬಿಸ್ಕೆಟ್ವೆಂಟಿ ಸ್ಟೆಪ್ಸ್ ಮುಂದಕ್ ಬಂದಿದ್ದೀನಿ ಬಂದ್ಬಿಟ್ಟು ಇಂದಿದ್ದ ನೋಡ್ತಾ ಇದೀನಿ ಇಲ್ಲ ಹೋಗ್ಬಿಟ್ಟೈತೆ ನನಗೆ ಒಂದ್ ತರ ಮಿರಾಕ ನನಗೆ ಅಂದ್ರೆ ನನ್ನ ಜೋಡಿ ಯಾವಾಗಲೂ ರಾಯರ್ ನಾನು ಅನ್ಕೊಂಡಾಗೆ ಇನ್ನು ನಾನು ಬುಕ್ಸ್ ನಾಮಲೇಖನ ಎರಡನೇ ಬುಕ್ ಇನ್ನು ಮುಗಿಯಕೆ ಇಲ್ಲ ಅಷ್ಟು ಬೇಗ ನನಗೆ ಇಷ್ಟೆಲ್ಲ ಅನುಗ್ರಹ ಆಯ್ತಲ್ಲ ಅಂತ ಇಲ್ಲ ಖಂಡಿತ ಅದು ತುಂಬಾ ಪವರ್ಫುಲ್ ಇದೆ ನಾಮಲೇಖನ ಇದೆಯಲ್ವಾ ನನಗೆ ನೂರಲ್ಲಿ ತೊಂಬತ್ ಜನ ಹೇಳ್ಕೊಳ್ಳೋದು ಅದೇನೆ ಎಲ್ಲಾ ತುಂಬಾ ಬರ್ದಿರೋರು ಯಾರ್ಯಾರು ಬರೀತಿದಾರೆ ಎಲ್ರಿಗೂ ಕೂಡ ಮಿರಾಕಲ್ ಆಗಿದೆ ಯಾರೋ ಒಂದ್ ಹತ್ತು ಪರ್ಸೆಂಟ್ ಜನಕ್ಕೆ ಆಗಿಲ್ಲ ಅಷ್ಟೇ ಸರಿನಾ ನೂರಲ್ಲಿ ತೊಂಬತ್ತು ತೊಂಬತ್ತೊಂಬತ್ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಿದೆ ಎಲ್ಲರಿಗೂ ಕೂಡ ಏನೋ ಅಂದ್ರೆ ಒಂದೇ ಸರಿ ಮ್ಯಾಜಿಕ್ ಅಂತೂ ಆಗಲ್ಲ ಅಲ್ಲ ನನ್ಗೇನಂದ್ರೆ ಇಂತ ಒಬ್ಬ ಆ ಡಾರ್ಕ್ ಕತ್ಲಲ್ಲಿ ಹೆಂಗ್ ಹೋಗ್ಬೇಕು ನಾನು ಎಷ್ಟು ಭಯ ಬರ್ತದೆ ಸುತ್ತ ಗುಡ್ಡ ಐತೆ ಹೆಂಗ್ ಮಾಡ್ಬೇಕಪ್ಪ ನನ್ಗೆ ಎದೆ ಎಲ್ಲ ಫುಲ್ ಬಾಡಿ ಎಲ್ಲ ರೋಮಾಂಚನ ಆಗ್ಬಿಟ್ಟದೆ ಹೆಂಗ್ ಮಾಡ್ಬೇಕು ಇದು ನನ್ಗೆ ಆಗ್ತಾ ಇಲ್ಲ ಮುಂದಕ್ಕೆ ಹೋಗಿ ಭಯ ಬರ್ತದೆ ಅಂತ ಅಂದು ಒಂದು ತ್ರೀ ಫೋರ್ ಸೆಕೆಂಡ್ಸ್ ಅಣ್ಣ ಅದು ಎಲ್ಲಿಂದ ಬಂತು ಬಂದ್ಬಿಡ್ತು ನಾಯಿ ಬಂದ್ ನಾನ್ ನಿಂದೈತೆ ಹಿಂದೈತೆ ಹಿಂದ ನೋಡಿದ ತಕ್ಷಣ ನಾಯಿ ಶೋ ಅಂತಂದೆ ಅಂದ ತಕ್ಷಣ ಮುಂದೆ ಬಂದ್ಬಿಡ್ತು ಮುಂದೆ ಬಂದಿದ್ದ ಹಂಗೆ ಮುಂದೆ ಅದು ಹೋಗ್ತದೆ ನಾನು ಹೋಗ್ತಾ ಇದೀನಿ ಅದು ಹೋಗ್ತದೆ ನಾನು ಹೋಗ್ತಾ ಇದೀನಿ ಆಮೇಲೆ ಸ್ವಲ್ಪ ಸ್ವಲ್ಪ ಆದ್ಮೇಲೆ ಮತ್ತೆ ನಾನು ನಿಂದೆ ಬರ್ತದ ಹಿಂದೆ ಒಂದ್ ಎರಡ್ ಸ್ಟೆಪ್ ಹಿಂದಗಡೆ ನಿಂತ್ಕೊಂಡ್ ಬರ್ತಾ ಇದೆ ಇಷ್ಟೆಲ್ಲ ಆದ್ಮೇಲೆ ಒಂದ್ ಬಾಟಲ್ ನೀರ್ ನೀರ್ ಇತ್ತು ನನ್ ಬ್ಯಾಗ್ ಅಲ್ಲಿ ಅದೇ ನೀರ್ ಕುಡಿಸ್ಬಿಟ್ಟು ಅಲ್ಲೊಂದ್ ವಿಲೇಜ್ ಬಂತು ಮತ್ತೆ ಬಿಸ್ಕೆಟ್ ತಗೊಂಡು ತಿನ್ಸಿದೆ ನೀರ್ ಕುಡಿತು ಅಷ್ಟು ಅದೆಲ್ಲ ವಿಡಿಯೋ ಮಾಡ್ಕೊಂಡಿನ ನನ್ ಜೋಡಿ ನಡ್ಕಂತ ಬಂದಿರೋದೆಲ್ಲ ವಿಡಿಯೋ ಮಾಡ್ಕೊಂಡಿ ಕಳಿಸಿ ಓಕೆನಾ ನಾನ್ ನಿಮ್ ಜೊತೆ ಇನ್ನೊಮ್ಮೆ ಮಾತಾಡ್ತೀನಿ ಖುಷಿ ಆಯ್ತು ರಾಯರ್ ದರ್ಶನ ಸಿಗ್ಲಿ ಆಗ್ಲಿ ಸರಿನಾ ಖಂಡಿತ ಒಳ್ಳೇದಾಗ್ಲಿ ಅನ್ಕೊಂಡಿದ್ದೆಲ್ಲ ಸಿಗ್ಲಿ ನಾನು ಕೂಡ ಕೇಳ್ಕೊಂತೀನಿ ಒಳ್ಳೇದಾಗ್ಲಿ ಇವ್ರೆ ಹಾ ಓಕೆ ರೀ